ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಸರ್ ನಮಸ್ಕಾರ.
ನಮಸ್ತೆ ಸರ್.
ಏನು ಸರ್ ದಿಢೀರ್ ಅಂತ ಎನ್ರಿಚ್ ಮಹದೇವಸ್ವಾಮಿ ಅವರು ಕಾಂಗ್ರೆಸ್ ಸೇರ್ಪಡೆ ಆದರು ಅಂತ ಒಂದಷ್ಟು ಜನಕ್ಕೆ ಪ್ರಶ್ನೆ ಹುಟ್ಟಿತು ಸರ್. ಆ, ಪಕ್ಷ ಬದಲಾವಣೆ ಬೇರೆ ವಿಚಾರ ಸರ್, ಏನು ವಿಚಾರಕ್ಕೆ ತಾವು ಪಕ್ಷ ಬದಲಾಯಿಸ್ತೀವಿ ಸರ್? ಬಿ ಜೆ ಪಿ ಬಿಡಕ್ಕೆ ಕಾರಣ ಏನು ಸರ್?
ಸರ್, ನಾನು ಬಿ ಜೆ ಪಿ ಒಳಗಡೆ ಕೆಲಸ ಮಾಡಿದಂತಹ ದಿನಗಳಲ್ಲಿ ಎಂ ಪಿ ಎಲೆಕ್ಷನ್ ನಡೀತಲ್ಲ ಸರ್ ಲಾಸ್ಟ್ ಬಾರಿ, ಅದರಿಂದ ಈಚೆಗೆ ನಾನು ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷನಾಗಿದ್ದುಕೊಂಡು ಎಂ ಪಿ ಎಲೆಕ್ಷನ್ ಸಂದರ್ಭದಲ್ಲಿ ನಮ್ಮನ್ನು ಸೌಜನ್ಯಕ್ಕೂ ಸಭೆಗಳು ಕರೀಲಿಲ್ಲ, ಮತ್ತು ನಾವು ಕೊಟ್ಟ ಸಲಹೆಗಳನ್ನ ತಗೊಳ್ಳಿಕ್ಕೆ ತಯಾರಿರಲಿಲ್ಲ.
ಹ್ಮ್
ನಾವು ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷನಾಗಿದ್ದುಕೊಂಡೆ, ನಾವು ಒಂದು ಪಕ್ಷದ ಪದಾಧಿಕಾರಿಯಾಗಿದ್ದುಕೊಂಡೆ ನಮ್ಮ ಸಲಹೆಗಳು ಮತ್ತು ನಮ್ಮನ್ನು ಮಾನ್ಯ ಮಾಡದೇ ಇದ್ದಂಥ ಸಹ ಎಲ್ಲ ವಿಚಾರಗಳನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡಿದ್ವಿ. ಮತ್ತು ಈ ಸಂದರ್ಭದಲ್ಲಿ ತಟಸ್ಥವಾಗಿದ್ವಿ. P L D bank election ಬಂತು ಸರ್.
ಹ್ಮ್
ನಮ್ಮ ಸ್ನೇಹಿತ ಶಂಕರ್ ಮೂರ್ತಿ ಕಂಟೆಸ್ಟ್ ಮಾಡಿ ನನ್ನ ಜೊತೆಗೆ ಪ್ರಚಾರಕ್ಕೆ ಬರಬೇಕು ಅಂತಕ್ಕಂಥ ಒಂದು ವಿಚಾರ ಹೇಳಿದ್ರು. ನಾವು ಒಂದು ಪಕ್ಷದಲ್ಲಿ ಇದ್ಕೊಂಡು ಇನ್ನೊಂದು ಪಕ್ಷಕ್ಕೆ ಓಟ್ ಕೇಳೋದು ತಪ್ಪಾಗುತ್ತೆ ಅಂತೇಳಿ ಅನ್ಕಂಡೀಷನ್ ನಾನು ಮಾನ್ಯ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದಂತಹ ಎ ಆರ್ ಕೆ ಅವರ ಸಮ್ಮುಖದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ಮರುಸ್ವಾಮಿ ಅವರು ಮತ್ತು ನಮ್ಮ ಭಾಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನಮ್ಮ ಒಂಗನೂರು ಚಂದ್ರು ಅವರು ಮತ್ತು ಆ ಭಾಗದ ನಮ್ಮ ಭಾಗದ ಎಲ್ಲ ಕಾಂಗ್ರೆಸ್ನ ಹಿರಿಯ ಮುಖಂಡರುಗಳು ಎಲ್ಲರ ಜೊತೆಗೆ ನಾನು ಯಾವುದೇ ಒಂದು ಕಂಡೀಷನ್ ಇಲ್ಲದೆ, ಸೊ ಒಂದು ಸಾಂದರ್ಭಿಕವಾಗಿ ಇಲ್ಲಿ ಬೇಜಾರಾಗಿತ್ತು, ನಾವಿಲ್ಲಿ ಬಿಟ್ಟಿದ್ದೀವಿ ಅಂತ ಆಗಬೇಕು ಅಂದಾಗ ನಾವು ಇನ್ನೊಂದು ಪಕ್ಷ ಸೇರ್ಪಡೆ ಮಾಡಲೇಬೇಕು.
ಹ್ಮ್ ಹ್ಮ್
ನಾವು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರೊಂದು ಮಾತು ಹೇಳ್ತಾ ಇದ್ರು, ಯಾವುದೇ ವ್ಯಕ್ತಿ ಯಾವುದಾದರೂ ಒಂದು ಸಾಮಾಜಿಕ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ಳಿಲ್ಲ ಅಂತಂದ್ರೆ ಆತ ಸಾಮಾಜಿಕ ಕಸ ಆಗ್ತಾನೆ ಅಂತಕ್ಕಂಥ ಅವರ ವಿಚಾರವನ್ನೇ ಹೆಚ್ಚು ನಂಬಿರ್ತಕ್ಕಂಥವ್ ನಾನು. ಹಾಗಾಗಿ ನಾನಿಲ್ಲಿ ಇಷ್ಟವಿಲ್ಲದೆ ಇರೋ ಕಡೆ ಮುಜುಗರ ಅನುಭವಿಸೋದ್ರ ಬದಲು ನಾವು ಮತ್ತೊಂದು ರಾಜಕೀಯ ಪಕ್ಷವನ್ನು ಸೇರ್ಪಡೆಗೊಳಿಸಿ ನಮ್ಮ ವಿಚಾರಗಳನ್ನು ಆ ಪಕ್ಷದ ಮೂಲಕ ಈಡೇರಿಸ್ಕೊಳ್ತಕ್ಕಂಥದ್ದು, ಮತ್ತು ಆ ಪಕ್ಷದ ಜೊತೆ ಜೊತೆಗೆ ನಾನು ಎಲ್ಲೇ ಇದ್ದಾಗಲೂ ಕೂಡ ತುಂಬ ಪ್ರಾಮಾಣಿಕವಾಗಿ ಇರುವ ಪಕ್ಷಕ್ಕೆ ಕೆಲಸ ಮಾಡಿದಂಥವನು. ಸ್ಥಳೀಯ ಸಂಸ್ಥೆಗಳ ವಿಚಾರದಲ್ಲಿ ನಾನು ಯಾವಾಗಲೂ ಆಕ್ಟಿವ್ ಆಗಿ ಕೆಲಸ ಮಾಡೋಂಥವನು. ಸುಮ್ಮನೆ ಒಂದು ಕಡೆ ಮೂಲೆಯಲ್ಲಿ ಕೂತ್ಕೊಂಡು ಮುಜುಗರ ಅನುಭವಿಸೋದು ಬೇಡ ಅಂತೇಳಿ ನಾನು ತುಂಬ ಸ್ವಯಂ ಪ್ರೇರಣೆಯಿಂದ ಆತ್ಮಸಾಕ್ಷಿಯಾಗಿ ಕಾಂಗ್ರೆಸ್ ಸೇರಿದ್ದೀನಿ ಸರ್.
ಓಕೆ ಸರ್, ಏನಾರು ಮುಂದೆ ಜಿಲ್ಲಾ ಪಂಚಾಯತಿ ಆ ಥರ ಅವಕಾಶಗಳೇನಾರು ಚಾಮರಾಜನಗರ ಪುಟ್ಟರಂಗ ಶೆಟ್ಟಿ ಅವರಾಗಲಿ ಕೃಷ್ಣಮೂರ್ತಿ ಅವರಾಗಲಿ ತಮಗೇನಾದ್ರು ಭರವಸೆ ಕೊಟ್ಟಿದ್ದಾರೆ ಸರ್?
ಸರ್ ಇಲ್ಲ, ನಾನು ಸರ್ ಇಲ್ಲ, ಅವ್ರು ಯಾರು ಹಿರಿಯ ಶಾಸಕರುಗಳು ಮಂತ್ರಿಗಳೆಲ್ಲ ಅವರೆಲ್ಲ ಏನಿದ್ದಾರೆ ಇರಲಿ, ಆದರೆ ನಾನು ಈ ಸಂದರ್ಭದಲ್ಲಿ ಹೇಳೋದು ಇಷ್ಟೇ ಸರ್, ನನಗಿಂತ ಹಿರಿಯ ಕಾರ್ಯಕರ್ತರಿದ್ದಾರೆ ಸರ್.
ಹ್ಞೂ
ನಾನು ಈಗ ಕಾಂಗ್ರೆಸ್ಗೆ ಬಂದಿರತಕ್ಕಂಥವನು, ಪಕ್ಷದಲ್ಲಿ ಕೆಲಸ ಮಾಡ್ತೀನಿ ಸರ್. ಸಂದರ್ಭ ಬಂದಾಗ ಪಕ್ಷ ಗುರುತಿಸಿ ಏನು ಜವಾಬ್ದಾರಿ ಕೊಡುತ್ತೆ ಅದನ್ನು ಮಾಡೋಣ ಸರ್. ತಕ್ಷಣಕ್ಕೆ ನಂದು ಯಾವುದೇ ಬೇಡಿಕೆ ಇಲ್ಲ sir.
Okay sir, thank you sir, thank you thank you.